ದರ್ಶನ್ ಕೊಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ನಮ್ಮ ಸುದ್ದಿ ಮಾಧ್ಯಮಗಳ ಅಂತೆ ಮತ್ತು ಕಂತೆಗಳ ನಡುವೆ ನಮಗೆ ಕಾಡುವಂತಹದ್ದು ಒಂದು ರೀತಿಯಾದಂತಹ ಚಿಂತೆ. ಯಾವುದೇ ಒಂದು ಕೊಲೆಯ ಪ್ರಕರಣದಲ್ಲಿ ಆ ಕೊಲೆಯ ಪ್ರಕರಣ ತನಿಖೆಯ ಹಂತದಲ್ಲಿರುವಾಗ ಆ ಕೊಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತಹ ಸಾಕ್ಷಿಗಳ ಮಾಹಿತಿಗಳನ್ನು ಅಥವಾ ಆ ಕೊಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತಹ ವೈದ್ಯಕೀಯ, ಬೌದ್ಧಿಕ ಹಾಗೆ ತಾಂತ್ರಿಕ ಸಾಕ್ಷಿಗಳ ಮಾಹಿತಿಗಳನ್ನು ಬಹಿರಂಗಪಡಿಸುವಂತಹದ್ದು ಕಾನೂನು ಬಾಹಿರವಾಗುತ್ತೆ. ತನಿಖಾ ಅಧಿಕಾರಿಗಳು ಆ ಕೊಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತಹ ತನಿಖೆಯ ಮಾಹಿತಿಗಳನ್ನು ತಿಳಿಸುವಂತಹದ್ದು ಹಾಗೆ ತಿಳಿಸಬೇಕಾಗಿರುವಂತಹದ್ದು ತಮ್ಮ ಹಿರಿಯ ಅಧಿಕಾರಿಗಳಿಗೆ, ಇದು ಕಾನೂನಾಗುತ್ತೆ. ಹೀಗಿರುವಾಗ ಈ ನಮ್ಮ ಸುದ್ದಿ ಮಾಧ್ಯಮಗಳು ತಾವೇ ತಮ್ಮ ಕಣ್ಣಿನಿಂದ ಆ ಕೊಲೆಯನ್ನು ನೋಡಿರುವ ರೀತಿಯಾಗಿ ಆ ಕೊಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತಹ ಸಾಕ್ಷಿಗಳ ಮಾಹಿತಿಗಳನ್ನು ವೈಭವೀಕರಿಸಿ ಮನಸ್ಸೋ ಇಚ್ಛೆ ಮಾಧ್ಯಮಗಳಲ್ಲಿ ಜನಸಾಮಾನ್ಯರಿಗೆ ಅದು ಯಾವ ರೀತಿಯಾಗಿ ತೋರಿಸ್ತಾ ಇದ್ದಾರೆ. ಈ ನಮ್ಮ ಮಾಧ್ಯಮಗಳು ಅಲ್ಲಿ ಆಗಾಯ್ತಂತೆ, ಇಲ್ಲಿ ಹೀಗಾಯ್ತಂತೆ, ಇಲ್ಲಿ ಹಿಂಗಾಗಿತ್ತಂತೆ, ಅಲ್ಲಿ ಹಂಗಾಗೋಗ್ಬಿಟ್ಟಿತ್ತಂತೆ, ಆ ಮೊಬೈಲಲ್ಲಿ ರೆಕಾರ್ಡ್ ಆಗಿತ್ತಂತೆ, ಈ ಮೊಬೈಲಲ್ಲಿ ಡಿಲೀಟ್ ಆಗಿಬಿಡ್ತಂತೆ, ಅಲ್ಲಿ ಹಂಗಂತೆ, ಇಲ್ಲಿ ಹಿಂಗಂತೆ, ಇಲ್ಲಿ ಹೀಗಂತೆ, ಅಲ್ಲಿ ಹಾಗಂತೆ, ಬರೀ ಇಂತಹ ಸುದ್ದಿಗಳನ್ನೇ ಪ್ರತಿದಿನ ಪ್ರತಿ ಸಮಯನೂ ಸಹ ವೈಭವೀಕರಿಸಿ ವೈಭವೀಕರಿಸಿ ಜನಸಾಮಾನ್ಯರಿಗೆ ತೋರಿಸ್ತಾ ಇದ್ದಾರೆ. ಸುದ್ದಿ ಮಾಧ್ಯಮಗಳಿಗೆ ಏನಾದ್ರೂ ನೀವು ಮಾಹಿತಿಗಳನ್ನು ಎಲ್ಲಿಂದ ಕಲೆ ಹಾಕ್ತಾ ಇದ್ದೀರಾ, ನಿಮ್ಗೆ ಇನ್ಫಾರ್ಮೇಷನ್ ಎಲ್ಲಿಂದ ಬರ್ತಿದೆ ಅಂತ ಏನಾದರೂ ಪ್ರಶ್ನೆನ ಮಾಡಿಬಿಡ್ತು ಅಂತಂದರೆ ಅವರು ಕೊಡುವಂತಹದ್ದು ನೇರವಾಗಿ ಒಂದೇ ಒಂದು ಉತ್ತರ, ನಮಗೆ ಬಲ್ಲ ಮೂಲಗಳಿಂದ ಮಾಹಿತಿಗಳು ಬರ್ತಿದ್ದಾವೆ, ಬಲ್ಲ ಮೂಲಗಳಿಂದ ನಾವು ಮಾಹಿತಿಯನ್ನು ತೆಗೆದುಕೊಳ್ತಿದ್ದೀವಿ ಅಂತ ಹೇಳ್ತಾರೆ. ಇನ್ನು ಕೆಲವೊಂದಷ್ಟು ಜನ ಆ್ಯಂಕರು ಇನ್ನೂ ಒಂದೆರಡು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ, ನಮ್ಮಲ್ಲಿ ಕ್ರೈಮ್ ರಿಪೋರ್ಟರ್ಗಳು ಅಂತಿರ್ತಾರೆ. ಈ ಕ್ರೈಮ್ ರಿಪೋರ್ಟರ್ಗಳು ಪೊಲೀಸ್ ಸ್ಟೇಷನ್ನಲ್ಲಿರುವಂತಹ ವ್ಯಕ್ತಿಗಳ ಜೊತೆ, ಕೋರ್ಟಿನಲ್ಲಿರುವಂತಹ ವ್ಯಕ್ತಿಗಳ ಜೊತೆ, ಜೈಲಿನಲ್ಲಿರುವಂತಹ ವ್ಯಕ್ತಿಗಳ ಜೊತೆ ಒಂದು ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತಾರೆ. ಅವರುಗಳು ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಗಳನ್ನು ಕೊಟ್ಟಂತಹ ಮಾಹಿತಿಗಳ ಆಧಾರದ ಮೇಲೆ ನಾವು ಜನಸಾಮಾನ್ಯರಿಗೆ ನಾವು ಸುದ್ದಿಗಳನ್ನು ತಿಳಿಸ್ತೀವಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಒಂದು ಕೊಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತಹ ಸಾಕ್ಷಿಗಳ ಮಾಹಿತಿಗಳನ್ನು ಸ್ಪೈಗಳನ್ನು ಇಟ್ಟು ಆ ಮಾಹಿತಿಗಳನ್ನು ಕದಿಯುವಂತಹದ್ದು ಗೌಪ್ಯವಾಗಿ ಕಾನೂನು ಬಾಹಿರ ಆಗೋದಿಲ್ವಾ? ಇದು ಯಾವ ರೀತಿಯಾಗಿ ಕಾನೂನು ಪ್ರಕಾರವಾಗಿ ಆಗುತ್ತೆ? ಸರಿ, ಅದನ್ನೆಲ್ಲ ಬಿಟ್ಬಿಡಿ, ಸ್ಪೈ ಇಟ್ಕೊಂಡು ಏನೋ ಒಂದು ಮಾಹಿತಿನ ಕದ್ದು ಜನಸಾಮಾನ್ಯರಿಗೆ ತೋರಿಸ್ಕೊಳ್ಳಿ. ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರುವಂತಹ ಯಾರೋ ಒಬ್ಬರು ಪಿ ಸಿ ಇರ್ಬೋದು ಅಥವಾ ಯಾರೋ ಒಬ್ಬರು ಡ್ರೈವರ್ ಇರ್ಬೋದು, ಅವರೇನೇ ಏನಾದ್ರೂ ಆ ಇನ್ಫಾರ್ಮೇಷನ್ಗಳನ್ನು, ಸಾಕ್ಷಿಗೆ ಸಂಬಂಧಿಸಿದಂತಹ ಮಾಹಿತಿಗಳನ್ನು ಈ ಸುದ್ದಿ ಮಾಧ್ಯಮಗಳಿಗೆ ಅಥವಾ ಈ ಕ್ರೈಮ್ ರಿಪೋರ್ಟರ್ಗಳು ಅಂತ ಇವ್ರು ಹೇಳ್ಕೊಳ್ತಾರಲ್ಲ, ಇವ್ರುಗಳಿಗೆ ನೀಡ್ತಾರೆ ಅಂತಂದರೆ ಭವಿಷ್ಯಗಳಲ್ಲಿ ದೇಶದ ಭದ್ರತೆಯ ವಿಚಾರವಾಗಿ ಬಂದಾಗ ಯಾವ ರೀತಿಯಾಗಿ ಈ ಸುದ್ದಿ ಮಾಧ್ಯಮಗಳಿಗೆ ವಿಷಯಗಳು ವಿಚಾರಗಳು ದೊರಿಬೋದು ಅಥವಾ ಬೇರೆ ಹೊರಗಡೆ ಮೂರನೇ ವ್ಯಕ್ತಿಗೆ ಯಾವ ರೀತಿಯಾಗಿ ಸುದ್ದಿಗಳು ಗೊತ್ತಾಗ್ಬೋದು, ವಿಚಾರಗಳು ಗೊತ್ತಾಗ್ಬೋದು, ಒಮ್ಮೆ ಯೋಚನೆಯನ್ನು ಮಾಡಿ. ಇದು ನನಗೆ ಕಾಡುವಂತಹ ಒಂದು ಚಿಂತೆ. ಇನ್ನು ನಮ್ಮ ಕೆಲವೊಂದಷ್ಟು ಸುದ್ದಿ ಮಾಧ್ಯಮಗಳಿದ್ದಾವೆ. ಎಂತಹ ಅಸಹ್ಯ ಸುದ್ದಿ ಮಾಧ್ಯಮಗಳು ಅಂದರೆ, ಅದು ಒಂದು ಸುದ್ದಿ ಮಾಧ್ಯಮ ಇದೆ. ಆ ಸುದ್ದಿ ಮಾಧ್ಯಮ ಆ ಸುದ್ದಿ ಮಾಧ್ಯಮಕ್ಕೆ ಯಾವಾಗಲೂ ಪವಿತ್ರ ಗೌಡ ಅನ್ನೋದು ಬ್ಲೌಸ್ದೇ ಚಿಂತೆ. ಇನ್ನೊಂದು ಸುದ್ದಿ ಮಾಧ್ಯಮ ಇದೆ, ದಾಸ ಇದ್ದ ಕೋಣೆಗೆ ಬಂದಂತಹ ನಾಗರ ಹಾವು ಅಂತೆ. ಇನ್ನೊಂದು ಪುಣ್ಯಾತ್ಮದ ಸುದ್ದಿ ಮಾಧ್ಯಮ ಇದೆ. ಈ ಸುದ್ದಿ ಮಾಧ್ಯಮದ ಸುದ್ದಿ ರೇಣುಕಾಸ್ವಾಮಿಯ ದೇಹವನ್ನು ಕಚ್ಚಿ ತಿನ್ನುತ್ತಿದ್ದಂತಹ ನಾಯಿ ಇದೆ ಅಂತ ಆ ಪ್ರಶಾಂತ್ ನಗರದಲ್ಲಿ ಓಡ್ತಿರೋಂತಹ ನಾಯಿನ ವಿಡಿಯೋ ಮಾಡ್ಕೊಂಡು ಆ ವಿಡಿಯೋನ ತೋರಿಸ್ತಾ ಇದ್ದಾರೆ. ಪಾಪ ಅವರು ವಿಜಯಲಕ್ಷ್ಮಿ ಅವರು ತಮ್ಮ ಪತಿಯನ್ನು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಜೆ ಸಿ ಬಳಿ ಬಂದರೆ ಅವ್ರ ಕಾರ್ ಬಾನೆಟ್ ಮೇಲೆ ಹತ್ಬಿಟ್ಟು ಆ ವಿಡಿಯೋನ ಮಾಡಿಬಿಟ್ಟು ಮಾಡ್ತಾ ಇದ್ದಾರೆ. ಇನ್ನೆಂತೆಂಥದ ವಿಚಿತ್ರವಾದಂತಹ ರಿಪೋರ್ಟ್ಗಳು ಎಲ್ಲ ನೀವುಗಳ ಅದ್ಭುತ. ಮೊದಲೆಲ್ಲ ಒಂದು ಮಾತನ್ನು ಹೇಳೋರು, ಜನ ಮರಳೋ ಜಾತ್ರೆ ಮರಳೋ ಅಂತ. ಹ್ಞೂ, ಅದನ್ನು ಬದಲಾಯಿಸ್ಬಿಡಿ. ಜನ ಮರಳೋ ಜಾತ್ರೆ ಮರಳೋ ಅಲ್ಲ, ಇನ್ಮೇಲೆ ಜನ ಮರಳೋ ಅಥವಾ ಮಾಧ್ಯಮಗಳ ಮರಳೋ ಯಾವುದೂ ಸಹ ಅರ್ಥವಾಗೋದಿಲ್ಲ. ನಿಮ್ಮ ಸುದ್ದಿ ಮಾಧ್ಯಮಗಳಿಗೆ ಕೈ ಎತ್ತಿ ಮುಗಿಬೇಕು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.